ಯಾಕ ಆಗ್ಲಿಕ್ಕೆ ಹಿಂಗೆ ಬರ್ತಾರೆ ನನಗಂತ. 8 ಗಂಟೆ ತನಕ ಮನಿಕಣೀನಿ, 8 ಗಂಟೆ ತನಕ ಮನಿಕೊಂಡಿದ್ರು ಆಗ್ಲಿಕ್ಕೆ ಹಿಂಗೆ ಬರ್ತಾರೆ. ಹ್ಞೂ, ಏನಾಗ್ಲಿಕ್ಕೆ ಯಪ್ಪ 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 ಯಪ್ಪ.
ಹೋಗಿ ಒಂದ್ಸತಿ ನೋಡ್ಕೊಂಡು ಬರೋಣ. ನಾವು ಅವ್ರ ಮನೆ ನೋಡಿಲ್ಲ, ಹೋಗಿ ಬರೋಣ ನಡಿ.
ಅದೇ ಏನೋ ಹೊಸ ಮನೆ ಏನೋ ತಗೊಂಡವ್ರಂತೆ ಇಲ್ಲಿ, ಯಾವುದೋ ಹರಾಜಿಗೆ ಬಂದಿತ್ತಂತೆ, ಮನೆ ತಗೊಂಡಿದ್ದೀವಿ ಅಂತೇಳಿ ಹೇಳ್ತಿದ್ರು. ಎಲ್ಗ ಹೋಗ್ತಾ ಇದ್ದಾರೆ ಗಂಡ ಹೆಂಡ್ತಿ. ಬರ್ರಿ, ಬಾರೋ ಮಹಿ, ಇವನು ಅಯ್ಯೋ ಮೀನಾ, ಬರ್ರಿ, ಟೀ ಕುಡೀರಿ ಅಂತೆ, ಬಾ ಕಾಪಿ ಮಾಡ್ತೀನಿ. ಈಗ ಹಾಲು ತರಕ್ಕೆ ಹೋಗ್ಯವನೆ ನಂದಿನಿ, ಅರ್ಧ ಲೀಟ್ರ್ ತರಿಸ್ತೀನಿ ನಾನು. ಅರ್ಧ ಲೀಟ್ರ್ ಈಗ ತಗೊಂಬಾರಪ್ಪ ಅಂತ ಹೇಳಿ ಕಳಿಸಿದ್ದೀನಿ. ಬರ್ರಿ, ಕಾಪಿ ಕಾಪಿ ಮಾಡ್ತೀನಿ. ಎಲ್ಲಿಗ್ರಮ್ಮ ವಾಲ್ಟ್ರಿ ಗಂಡ ಹೆಂಡ್ತಿ ಊರಿಗೆ ಹೋಗ್ತೀರಿ? ಏ, ಇನ್ನೂ ಹೋಗಲ್ಲ, ಇನ್ನೂ 2 ದಿನ ಇರ್ತೀವಿ ಕಣ. ಯಾಕ? ಹ್ಞೂ, ಇವರೇ ಕಂಟಿ ಅವಣ್ಣವ್ರ ಮಂತಕ್ಕೆ, ಅದೇ ಕಂಟಣ್ಣ, ಹ್ಞೂ, ಅವ್ರ ಮಂತಕ್ಕೆ ಹೋಗ್ತಾ ಇದೀವಿ, ಮನೆ ನೋಡ್ಕೊಂಬರೋಣ ಅಂತ ಹೇಳಿ. ಹ್ಞೂ, ಅದಕ್ಕೇನೆ ನಮ್ಮ ಗೊಂಬೆಲಮ್ಮ, ನಮ್ಮ ಗೊಂಬೆಲಕ್ಕ ಒಂದ್ಸತಿ ನೋಡ್ಕೊಂಬರ್ರಿ ಹೋಗಿ, ನಿಮಗೂ ಇಷ್ಟ ಆಗಿದ್ರೆ ನೇಮನ್ ಕೊಡಿರಿ ಅಂತ ಹೇಳಿ ಹೇಳೈತೆ. ಅದಕ್ಕೆ ನಾವು ನೋಡ್ಕೊಂಬರೋಣ ಅಂತೇಳಿ ಹೋಗ್ತಾ ಇದೀವಿ. ಹೌದೇನು? ಓ, ಕಂಟಪ್ಪನ ಮಗು ಕೊಡ್ತೀರಾ ಅಕ್ಷಯ್ಗೆ?
ಹ್ಞೂ, ಅದೇ ಇನ್ನೂ ನೋಡ್ಕೊಂಬರ್ತೀವಿ. ನಮಗೇನೋ ಒಪ್ಪಿಗೆ ಐತೆ, ಒಳ್ಳೆಯವರು. ನಾನು ನೋಡಿದ್ದೀನಿ ಅವಣ್ಣ ಎಂಥದಂತ, ನಾನು ಮೊದಲಿಂದೆಲ್ಲ ನೋಡಿದ್ದೀನಿ, ನನಗೆ ಗೊತ್ತೈತೆ ಅವ್ರು ಹಿಂಗೆ ಏನೋ ಅಂತೇಳಿ. ನಮ್ಮ ಗೊಂಬೆಲಕ್ಕಂಗೂ ಚೆನ್ನಾಗಿ ಗೊತ್ತೈತೆ, ಒಳ್ಳೆಯವರು, ಒಳ್ಳೆ ಹುಡುಗ ಮಾತ್ರ, ಭಾಳ ಬಯಸ್ತಾ ಚೆನ್ನಾಗಿ ದುಡಿತಾನೆ, ದುಡ್ದನು ದುಡಿತಾನೆ, ಹಂಗೆ ಉಳ್ಸೋನು ಉಳಿಸ್ತಾನೆ, 1 ರೂಪಾಯಿ ದುಡ್ಡು ಖರ್ಚು ಮಾಡಲ್ಲ ಅಂತ ಒಳ್ಳೆ ಹುಡುಗ ಅಂತ ಹೇಳಿ ಈ ನಮ್ಮ ಗೊಂಬೆಲಕ್ಕನೂ ಅಂತೂ. ಅದಕ್ಕೇ ನಾವು ಹೋಗಿ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದೀವಿ ಕಣಕ್ಕ. ಹ್ಞೂ.
ಅಯ್ಯೋ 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 ರಾಮ, ಕಂಟಿ ಮಗು ಕೊಡ್ತಾರ? ಹಾಂ, ಅಯ್ಯೋ ಯಪ್ಪ. ಅಲ್ಲ, ನಾನು ಮಾತಾಡಿಸ್ತಾ ಇದ್ದೀನಿ, ಕಾಫಿ ಕುಡೀರಿ ಅಂತೆ ಬರ್ರಿ ಅಂತೇಳಿ ಕ್ಯೂ ಕೇಳ್ದಾರಂಗೆ ಹೋಗ್ತಾ ಇದ್ದಾರೆ. ಇವ್ರಿಗೆ ಎಷ್ಟು ಇರಬೇಡ, ಭಾರಿ ದಿಮಾಕು. ಮಾತಾಡ್ಸಿರು ಮಾತಾಡಲ್ಲ ಅಲ್ಲ, ಇವ್ರಿಗೆ ಇನ್ನೆಷ್ಟು ದಿಮಾಕ್ ಇರಬೇಡ. ಹೋಗಿ ನೋಡ್ಕೊಂಬರೋಗ್ರಮ್ಮ. ಹ್ಞೂ, ಹೋಗ್ರಿ, ಚೆನ್ನಾಯ್ತು ಮನೇನು.
ಹ್ಞೂ, ಸರಿ ಅಕ್ಕ, ಆಯ್ತು ಹೇಳು.
ಭಾಗ್ಯಂಟಿ, ಭಾಗ್ಯಂಟಿ, ಬಾ ಇಲ್ಲಿ, ಏನಮ್ರಿತನ ಅಂತ ಹೇಳ್ತಿದ್ರು ಅವರು. ಏ, ಏನೋ ಮಗಳನ್ನ ಕಂಟಪ್ಪನ ಮಗ್ಗೆ ಅವನಿಗೆ ಅಕ್ಷಯ್ಗೆ ಕೊಡ್ತಾರಂತೆ. ಹ್ಞೂ, ಅದಕ್ಕೇನೆ ಮನೆ ನೋಡ್ಕೊಂಬತ್ತೀವಿ. ನಮ್ಮ ಅಕ್ಕ ಹೆಂಗಂತೂ, ಅದಕ್ಕೆ ನಮ್ಮ ಅಕ್ಕನ ಮಾತು ಮೀರಲ್ಲ, ನಮ್ಮ ಅಕ್ಕ ಎಲ್ಲಿ ಹೇಳುತ್ತ ಅಲ್ಲಿ ನಮ್ಮ ಹುಡುಗಿನ ಕೊಟ್ಟು ಮದುವೆ ಮಾಡ್ತೀವಿ ಅಂತ ಹೇಳಿ ಹೇಳ್ತಿದ್ರು. ಹ್ಞೂ, ಅದಕ್ಕೇನೆ ಅದನ್ನೇ ಮಾತಾಡ್ತಾ ನಿಂತ್ಕೊಂಡೆ. ಹ್ಞೂ, ಅವ್ರ ಮಂತಕ್ಕೆ ನೋಡ್ಕೊ ಬರಕ್ಕೆ ಹೋಗ್ತಾ ಇದ್ದಾರೆ ಮನೇನ. ಹ್ಞೂ, ಅವರು ಅದೇ ಏನು ತೀರ್ಮಾನ ಮಾಡ್ಕೊಂತಾರೆ ಅದೇ ನೋಡಿ, ಅವ್ರಿಗೂ ಇವ್ರಿಗೂ ಒಪ್ಪಿಗೆ ಆದ್ರೆ ಮಾಡ್ತಾರೆ ನೋಡು. ಹ್ಞೂ, ಅಲ್ಲ ನೋಡು, ನಾನು ಮದುವೆ ಮಾಡ್ಕೊಂಡು ಕಡಿಕೆ ಯಾಕೆ ಕೊಡ್ತಾನೆ? ನಮ್ಗೆ ಒಟ್ಟು ಉರಿಸ್ಕೊಂಡು ಸ್ವಂತ ಅಕ್ಕ ಹೆಣ್ಮಗ್ ಬಿಟ್ಟು ಅಂತಾನೆ ಕೊಡ್ತಾನೆ. ಹಾಂ, ಕೊಡ್ಲಿ ನೋಡ, ನಾನೇನು ಬಿಡೋದಿಲ್ಲ ಈ ಮದುವೆ ಆಗಕ್ಕೆ. ಆ ಹೇಳೋದು ನೀನು, ಹೇಳ್ತೀನಿ ಹೋಗಿ. ಹ್ಞೂ, ಕೊಡ್ದಂಗೆ ಬಂದಿರಲಿ ನನಗೆ. ಓ, ಏನು ತಿಳ್ಕೊಬಿಟ್ಟವನು ಅವನು? ನಮಗೆ ಕೊಡ್ದಲ್ಲ ಯಾರಿಗೆ ಕೊಡ್ತಾನೆ? ನಾನು ಎಲ್ಲ ನಮ್ಮ ಕೋರ್ಟ್ಗೆ ಹಾಕ್ತೀನಿ. ಹ್ಞೂ, ಬಿಡಲ್ಲ ತವ್ರ ಮನೆ ಮೇಲೆ. ಹ್ಞೂ, ನಮ್ದೆಲ್ಲ ಹೊಲ ಇತ್ತು, ಮಾರ್ಕೊಂಡು ತಿನ್ನವನೇ, ದುಡ್ಡು ಬೇಕು ನಮಗೆ ಅಂತೇಳಿ ಎಲ್ಲ ಕೋರ್ಟ್ಗೆ ಹಾಕ್ತೀನಿ. ಹ್ಞೂ, ಅಪ್ಪ ನಮ್ಮಯ್ಯ ಸಂಪಾದನೆ ಮಾಡಿದ್ರು ದುಡ್ಡು ಒಡವೆ ಎಲ್ಲ ಹೆಣ್ಮಕ್ಳಿಗೆ ಯಾತ ಕೊಟ್ಟಿಲ್ಲ ಅಂತ ಕೋರ್ಟ್ಗೆ ಹಾಕ್ತೀನಿ. ಯಾಕೆಲ್ಲ ಕಂಡವ್ರು ಯಾಕೋ? ಹಾಂ, ಅವ್ನು ಇರೋನೊಬ್ಬನ ಎನಿಸ್ಕೊಂಡು ತಿಂತಿಯಲ್ಲ ನೀನು, ನಾಸಿಕೆ ಆಗಲ್ವಿ? ಹಾಂ, ಕೋರ್ಟ್ಗೆ ಹಾಕ್ತೀನಿ ಅಂತ ಹೇಳ್ತೀಯ? ಹ್ಞೂ, ಹಾಕ್ತೀನಿ, ಬಿಡಲ್ಲ ನಾನು. ಹ್ಞೂ, ಕೋರ್ಟ್ಗೆ ಹಾಕಿ ಹಾಕ್ತೀನಿ.
ಅಲ್ಲ, ಇಲ್ಲೇ ಹೋಗ್ತಾ ಇದ್ದಾನೆ, ಬಾ ನಂದಿನಿ ಹಾಲು ತೋರಿಸ್ತೀನಿ. ಅರ್ಧ ಲೀಟ್ರ್ ಹಾಲು ತರಕ್ಕೆ ಹೋಗ್ಯವನೇ ನಮ್ಮ ಪಾಪ. ಅರ್ಧ ಲೀಟ್ರ್ ಹಾಲು ತರ್ತಾನೆ, ಕಾಪಿ ಮಾಡ್ತೀನಿ ಅಂದ್ರೂ ಬರಲ್ವಲ್ಲ. ಹ್ಞೂ, ನೀನು ನಾವೇ ನೀನು ನಾವು ಯಾವನ ಕಾಯಿ ತುರ್ದು ಕಾಪಿ ಕಾಸ್ತೀವಿ. ಹಾಂ, ನಾನು ನಂದಿನಿ ಹಾಲೇ ತರಿಸ್ತೀನಿ ಅಂದೆ. ಹ್ಞೂ, ನಾನು ನಂದಿನಿ ಹಾಲೇ, ನಾವು ಬಡವರಾಗಿರ್ಬೋದು, ನಾನು ನಂದಿನಿ ಮೊಸರು ನಂದಿನಿ ಹಾಲೇ ಉಪಯೋಗಿಸೋದು. ಹ್ಞೂ, ನಾನು ಅರ್ಧ ಅರ್ಧ ಲೀಟ್ರ್ ಪ್ಯಾಕೆಟೇ ಯೂಸ್ ಮಾಡೋದು, ಅದ್ರ ಕಾಲು ಲೀಟ್ರ್ ಏನು ನಾನೇನು ತರಲ್ಲ. ಹ್ಞೂ, ನಾನಿವತ್ತು ಅರ್ಧ ಅರ್ಧ ಲೀಟ್ರ್ ತಗೊಬರೋದು. ಮೊಸರು ತಂದ್ರು ಅರ್ಧ ಲೀಟ್ರು, ಹಾಲು ತಂದರು ಅರ್ಧ ಲೀಟ್ರು ಹಾಲು. ಹ್ಞೂ, ಹಂಗೆ ತಗೊಂಬರೋದು ನಾನು. ನಿನ್ಗೆ ಯಾಕೆ ಬೇಕು? ಅವ್ರು ಯಾರಿಗಾನ ಕೊಡ್ತಾರೆ. ಹ್ಞೂ, ಮುಚ್ಕೊಂಡಿರ್ಬೇಕು. ಆ ಮನೆ ಸೊಸೆನೇನೆ, ನಾ ಮನೆಗೆ ಕೊಡಿಸ್ತೀನಿ. ಹ್ಞೂ, ನಾ ಹುಡುಗಿ ಭಾಳ ಇಷ್ಟಪಟ್ಟೈತಿ. ಹ್ಞೂ, ಇಷ್ಟಪಟ್ಟವ್ರೆ ಇಬ್ಬರು ಮಾಡ್ತೀವಿ ಮದುವೆನ. ಹೆಂಗೆ ನಿಲ್ಲಿಸ್ತೀಯ ನಿಲ್ಸು ನೋಡೋಣ. ನಿನ್ನ ಕಣ್ಣೆದ್ರಿಗೆನೆ ಅಲ್ಲಿಗೆ ಕೊಡಿಸ್ತೀನಿ. ನೀನು ತಮ್ಮ ತಮ್ಮನೆಂಟಿ ಎಂಬತ್ತು ಪ್ರೀತಿ ಇದ್ದಿದ್ರೆ ಹಿಂಗೆ ಮಾಡ್ತಿದ್ದೆ, ಹಿಂಗೆ ಮಾತಾಡ್ತಿದ್ದೆ ನೀನು? ಹಾಂ, ಇಲ್ಲೇ ಮುಂದೋದ್ರು ಮಾತಾಡ್ಸಿಲ್ಲ, ಎಂತೆಂತ ಮಾಡಿದ್ಯಾ ಅವ್ರಿಗೆ? ನಾನು ಹೇಳ್ತಿದ್ದೆ, ಹ್ಞೂ, ಮಾಡಬೇಡ ಮಾಡಬೇಡ ಅಂತೇಳಿ. ಮಾಡೋದು ಮಾಡಿ ಇನ್ನೂ ದೊಡ್ಡದಾಗ ಮಾತಾಡ್ತಾಳೆ. ಅಲ್ಲ, ನಮ್ಮ ಮನೆಗೆ ಕೊಡಿಸ್ತಾಯಿ. ಹ್ಞೂ, ಅಲ್ಲ, ನಮ್ಮ ಮನೆಗೆ ಕೊಡ್ದಂಗೆ ನೋಡು, ನಮ್ಮ ಅಕ್ಕನ ಮಗ್ಗೆ ಇದನ್ನೆಲ್ಲ ಕೊಡಬೇಕು ಅಂಬೋದೇನ ಬ್ಯಾಡ್ವೆ? ನಾನು ಹೋಗಿ ಕುಕ್ಕೊಂಡು ಕೇಳ್ತೀನಿ, ನನಗೂ ಕೇಳೋ ಅಧಿಕಾರ ಐತೆ, ಹೆಂಗೆ ಕೊಡ್ರಿ ಅಂತ. ನೋಡ್ ಬಗ್ಗೆ ಕೈಯ ನೋಡಿ ಮಾತಾಡೋದು. ಹ್ಞೂ, ಅದೇನು ಕೊಡ್ತಾರೆ ಇಂತನ್ಗೆ? ಎಳ್ಳೆ ಮದುವೆ ಆಗಿರೋನ್ಗೆ? ಹ್ಞೂ, ಎಳ್ಳೆ ಮದುವೆ ಆಗ್ತಾ ಇರೋನ್ಗೆ ಹೆಂಗೆ ಕೊಡ್ತಾರೆ ಅಂತ ಒಳ್ಳೆ ಪಿಳೆನ ಕೊಡಲ್ಲ ಅವ್ರ. ಅಲೇನೆ ಹುಡುಗ ಹುಡುಗಿ ಇಬ್ಬರಳು ಒಪ್ಪ್ಯವ್ರಿ. ಹ್ಞೂ, ಆಗ್ತೀವಿ ಅಂತೇಳಿ ಇಬ್ಬರಳು ಒಪ್ಕೊಂಡವ್ರಿ ಅಲ್ಲೇನಿ. ಹ್ಞೂ, ನೀನು ಎಷ್ಟೇ ಏನೇ ಹಾರಾಡಿದ್ರಿ ಮದುವೆ ಅಂತೂ ನಿಲ್ಸೋಕ್ಕಾಗಲ್ಲ. ಕಂಟಿ ಮನೆ ಸೊಸೆನೇನೆ ನಮ್ಮ ಹೇಮು. ಹ್ಞೂ, ಅಷ್ಟೇನೆ, ಯಾರು ಏನು ಮಾಡೋಕ್ಕಾಗಲ್ಲ. ಹ್ಞೂ, ಅಕ್ಷಯ್ಗೆ ಸರಿಯಾದ ಜೋಡಿ. ಅಲ್ಲ ನೋಡಿ ಭಾಗ್ಯ ಆಂಟಿ, ಹ್ಞೂ, ನಮ್ಮರು ಹಿಂಗೆ ಮಾಡಿರೆ ಅವ್ರು ನಮ್ಮನ್ನು ಸದ್ರ ತಗೊಂಬಂಗಿರ್ತಾರೆ. ನಮ್ಮನ್ನ ಇವತ್ತು ಅಣ್ಣ ತಮ್ಮಳ ಎಷ್ಟು ಸದ್ರ ಮಾಡ್ತಾ ಇದ್ರ. ಹ್ಞೂ, ಸ್ವಂತ ತಂಗಿ ಬಿಟ್ಟು ಅವ್ರ ಮನೆಗೆ ಕೊಡಿಸ್ತೀನಿ ಅಂತ ಹೋಗಿದ್ಯಲ್ಲ, ಅಲ್ಲ ನೀನು ನಮ್ಮ ಅಕ್ಕಯ್ಯನೇ. ಹಾಂ, ನೀನು ಹಿಂಗೆ ಮಾಡ್ಬೋದೆ? ಹಿಂಗೆ ಮಾಡಬಾರ್ದು. ಹ್ಞೂ ಬಿಡು, ನನ್ನ ತಂಗಿ ಮಗ ಇದ್ದಾನೆ, ನನಗಂತೂ ಗಂಡು ಮಕ್ಕಳಿಲ್ಲ, ನನ್ನ ತಂಗಿ ಮಗ್ಗನ ಕೊಡ್ಲಿ ಅವಳು ಅಂಬವನ ಮನ್ಸಿಲ್ವಲ್ಲ ನಿನಗೆ? ಇಲ್ಲ ಕಣೆ, ಇಲ್ಲ. ನಿನಗೆ ನಮ್ಮ ಅಕ್ಕ ಎಂಬುದು ನಿನಗೆ ಅವ ಯಾವಾಗಲೂ ಇದ್ದಿದ್ರೆ ನನಗೆ ಇವಾಗ ನನ್ನ ತಂಗಿ ಎಂಬುದು ಇರೋದು. ಹ್ಞೂ, ನನಗಂತ ಮನಸ್ಸಿಲ್ಲ. ನಾನು ಇದ್ದಿದ್ದಂಗೆ ನಾನು ಏನಿಲ್ಲ ಅದ್ಬದ್ದಂಗೆ ಹೇಳ್ತೀನಿ, ಅಂತಾಗೇನು ಮುಚ್ಚು ಮರೆ ಇಲ್ಲ. ನಾನೀಗ ನಾನು ಮದುವೆ ಮಾಡ್ಸೋದೇನೆ ಕಂಟಿ ಮಗನ ಜೊತೆಗೆ. ಹ್ಞೂ, ಆ ಮನೆ ಸೊಸೆನೆ. ಹ್ಞೂ, ನಮ್ಮ ಹೇಮ ಕಂಟಿ ಮನೆ ಸೊಸೆನೇನೆ ಬರ್ದಿಕ್ಕೆ. ಹ್ಞೂ, ಬೇಕಾದ್ರೆ ಅಗ್ರಿಮೆಂಟ್ ಮಾಡ್ಕೊಡ್ತೀನಿ ನೋಡು. ಹಿಂಗೆ ಮಾಡಿರೆ ಹೆಂಗೆ? ಹ್ಞೂ, ನಾನು ನೋಡಿ ಇಂಥವೇ ಮಾಡೋದು. ಏಯ್, ನೀನು ಎಷ್ಟನ ಮಾತಾಡು, ಎಷ್ಟನ ಬೈಕ್ಯ, ಏನಾನ ಅನ್ಕ ನಾನು ಇದ್ದಿದ್ದಂಗೆನೆ ಹೇಳ್ಬಿಡ್ತೀನಿ. ಹ್ಞೂ, ತಿರ್ಗಾ ಮುಚ್ಚು ಮರೆ ಇಲ್ಲ. ಅಯ್ಯೋ ಹಿಂಗಂದ್ಲು ಹಂಗಂದ್ಲು ಅವೆಲ್ಲ ಬೇಡ ನನಗೆ. ಹ್ಞೂ, ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಿ. ಏ ಬಿಡ್ರ ಮತ್ತೆ ಆಮೇಲಮ್ಮ ಸುಮ್ಮನಿರತ್ತೆ. ಹ್ಞೂ, ಏನೋ ರಾಣೆ ಬರ್ದಾಗ ಇದ್ದಂಗೆ ಆಗುತ್ತೆ, ಯಾರು ಹಣೆ ಬರ್ದಾಗ ಯಾರ ಅಂಗ್ಳದಾಗ ಉಪ್ಪು ಹಾಕ್ಬೇಕು ಅನ್ನೋದು ಎದ್ರು ಇರುತ್ತಾ ಅಲ್ಲ ಆಗುತ್ತೆ. ಹ್ಞೂ, ಯಾರೇನು ಇವಾಗ ಏನು ಮಾಡೋಕ್ಕಾಗಲ್ಲ, ಸುಮ್ಮನಿರತ್ತೆ. ಯಾರಿಗಾನ ಕೊಡ್ತಾರೆ. ಇವಳು ಅವಾಗೆಲ್ಲ ನಾ ಎಷ್ಟಿದ್ನು ಮಾಡಿದ್ಲು. ಹ್ಞೂ, ಇಂಥದ್ದೆಲ್ಲ ಏನು ಯೋಚನೆ ಮಾಡಿದ್ಲೆ? ಚೆನ್ನಾಗಿರೋಣ ತವ್ರ ಮನೆಗೆ ಅಂತ ಅವನ್ನೆಲ್ಲ ಯೋಚನೆ ಮಾಡಲಿಲ್ಲ. ಎಂತೆಂಥ ಮಾತು ಮಾತಾಡೇಳಿ, ಎಂತೆಂಥ ಮಾತು ಅಂದವ್ರೆ.
ಅವ್ರಾಗತ್ತಿ ಸುಮ್ಕ ಇದ್ದಾರೆ. ಏನು ಮಾಡ್ತಾಳೆ ನೋಡೋಣ ಅದಿಲ್ಲಿ. ಹ್ಞೂ, ಅವ್ರ ಮನೆಗೆ ಕಣೆ ನಾನು ಏನು ಕೊಡ್ಸೋದು? ನನ್ನ ತಮ್ಗೆ ಹೇಳ್ತೀನಿ, ಅವ್ರ ಮನೆ ಬಿಟ್ರೆ ಇನ್ಯಾರ ಮನೆಗೂ ಕೊಡಬೇಡ ಇಲ್ಲಿ ಅಂತೀನಿ. ನೋಡು ಬಗ್ಗೆ ಆಂಟಿ, ನೋಡು ಇಂಥಾರು. ಹ್ಞೂ, ಹಿಂಗೆ ನಮ್ಮ ಹಣೆ ಬರ. ಬಿಡ ಮತ್ತ ಹೋಗ್ಲಿ. ಹ್ಞೂ, ಸುಮ್ಕಿರು ನೀನು. ಹೋಗಿ ನಿನ್ನ ತಮ್ಮಗೆ ಕೇಳ್ಮಂತೆ, ಕೇಳು ಕುಕ್ಕೊಂಡು ಕೇಳ್ತೀನಿ ನಾನು, ಬಿಡಲ್ಲ. ಹ್ಞೂ, ನಮಗೆ ಕೊಡ್ದಲ್ಲ ಇನ್ಯಾರಿಗೆ ಕೊಡ್ತೀಯ, ನಮಗೆ ಕೊಡು ಅಂತೇಳಿ ಕೇಳ್ತೀನಿ. ಹ್ಞೂ, ಕೇಳ್ತೀನಿ, ಬಿಡಲ್ಲ. ನಮಗೆ ಕೊಡಪ್ಪ, ನನ್ನ ಮಗ ಇದ್ದಾನೆ ಅಂತೇಳಿ ಕೇಳ್ತೀನಿ. ಹ್ಞೂ, ಊರಿಗೆ ಹೋಗ್ತಾರೆ ಅಂತ ನೋಡ್ತಾ ಇದ್ದೀನಿ, ಊರಿಗೆ ಹೋಗಂಗೆ ಇಲ್ಲ, ಇಲ್ಲೇ ಇದ್ದಾರೆ. ಹ್ಞೂ, ಊರಿಗೆ ಹೋದ್ರೆ ಅವ್ರ ಮನೆ ತಕ್ಕ ಹೋಗಿ ಕೇಳೋಣ ನಮ್ಮ ತಿಳು ಮನೆ ಬಾಕ್ಲಕ್ಕೆ ಹೋದ್ರೆ ನಮ್ಮ ಮನೆ ಬಾಕ್ಲಕ್ಕೆ ಯಾಕೆ ಬಂದಿದ್ಯಾ ಅಂತೇಳಿ ಬಗ್ಗೆ ಆಂಟಿ.
ಯಾಕೆ, ಏನಾಯ್ತೆ?
ನೋಡಿ, ನಮ್ಮ ಗೊಂಬೆಲ ಅಕ್ಕ ಕಂಟಿ ಮಗನಿಗೆ ಕೊಡಿಸ್ತಾಳಂತೆ. ಹ್ಞೂ, ನನ್ನ ತಮ್ಮನ ಮಗಳು ನಮ್ಮ ಹೇಮನ್ನ. ಅಲ್ಲ ನೋಡಿ, ಎಷ್ಟಿರ್ಬೇಡ. ಹಾಂ, ಅಲ್ಲ ಇವಾಗ ಅದಕ್ಕೆ ಹೋಗಿ ಅವ್ರು ಮಾತಾಡ್ಕೊಂಬರಕ್ ಬಾ, ನಾ ಹೋಗೋಣ ಅವ್ರ ಮನೆಗೆ. ಹ್ಞೂ, ನಾವೇನು ಕೇಳಕ್ಕೆ ಹೋಗೋಣ ಬಾ. ನಮ್ಗೆ ಯಾಕೆ ಕೊಡಲ್ಲ? ನಮಗೂ ಕೇಳೋ ಅಧಿಕಾರ ಐತೆ. ಹ್ಞೂ, ಯಾಕೆ ಕೊಡಲ್ಲ ಕೇಳ್ತೀನಿ.
ಮದುವೆ ಆಗ್ಯಾವನೆ ನಿನ್ನ ಮಗ ಆಲೇನೆ, ಎರಡನೇ ಮದುವೆ ಆಗಿರೋನ್ಗೆ ನಾವು ಯಾಕೆ ಕೊಡೋಣ? ನಿಮ್ಮ ಮುಂದಾಗಲೇ ಕೇಳಬೇಕಾಗಿತ್ತು, ಹಂಗೆ ಹಿಂಗೆ ಅಂತ ಮಾತಾಡ್ತಾರೆ ಅವರು. ಹ್ಞೂ, ಮುಂಚೆಗೆ ನಾವು ಕೇಳಬೇಕಾಗಿತ್ತು.
ಓದ್ತಿದ್ಲಲ್ಲ ಅವಾಗ, ಏನೋ ಹಿಂಗಾಗೆ ತಾಳು ಒಟ್ಟು ಬಿಟ್ಟಾಳು, ಬಿಟ್ಟು ಹೋದ್ಲು. ನನ್ನ ಮಗನ ತಗೆ ಇರೋ ಯೋಗ್ಯತೆ ಇರಲಿಲ್ಲ, ಅದಕ್ಕೆ ಬಿಟ್ಟು ಹೋಗ್ಯವಳೆ. ಇವಾಗ ನನ್ನ ಮಗ ಒಳ್ಳೆಯನು, ಚೆನ್ನಾಗಿ ನೋಡ್ಕೊಂತಾನೆ, ಕೊಡು ಅಂತ ನಾನು ಕೇಳ್ತೀನಿ, ಬಿಡಲ್ಲ. ಹ್ಞೂ, ನಾನು ಅದ್ಯಾಕೆ ಬಿಡ್ತೀನಿ? ನಾನು ಆ ಹೆಣ್ಣು ಮಾತ್ರ ನಾನು ಕಡೆಗೆ ಬಿಡಲ್ಲ. ಅದು ಯಾರು ಬರ್ತಾರೆ ಬರಲಿ ಹೇಳಕ್ಕೆ. ಹ್ಞೂ, ನಾನು ಮಾತ್ರ ಅವಳನ್ನ ಕಡೆಗೆ ಬಿಡಲ್ಲ ಅಂದ್ರೆ ಬಿಡಲ್ಲ, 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 ಇಷ್ಟೇನೆ. ಹ್ಞೂ, ಇದ್ದಿದ್ದಂಗೆ ಹೇಳ್ಬಿಡ್ತೀನಿ.
ಹ್ಞೂ, ಸರಿ ಆಯ್ತು ಹೇಳಿ ಕೇಳಕ್ಕೆ ಹೋಗೋಣ ಬಿಡು. ಯಾಕೆ ಸಿಟ್ಟು ಮಾಡ್ಕೊಂತ? ಅವ್ರು ಕೋಳಿ ಸಾರು ಮಾಡಿ ಮುದ್ದೆ ಮಾಡಿ ಕರೆದ್ರು ಊಟಕ್ಕೆ ಬಂದಿಲ್ಲ ಅವರು ಅಂದಮೇಲೆ, ಹಾಂ, ಇಲ್ಲೇ ಇದ್ರು ನಮ್ಮ ಮನೆಗೇನು ಮಾತಾಡ್ಸಕ್ಕೆ ಬಂದಿದ್ರೆ ಅವ್ರು ಕೊಡಲ್ ಬಿಡತ್ತಾರಿತ್ತ. ಹ್ಞೂ.
ಬಗ್ಗೆ ಕೈಯ ನನ್ನ ತಮ್ಮ ತಮ್ಮನ ಹೆಂಡತಿ ಬಂದವ್ರಂತ ಕೋಳಿ ತರಿಸಿ, ಕೋಳಿ ಸಾರು ಮಾಡಿ, ಮುದ್ದೆ ಮಾಡಿ, ಈರುಳ್ಳಿ ಕೊಯ್ದು, ನಿಂಬೆಹಣ್ಣು, ಸೌತೆಕಾಯಿ ಎಲ್ಲ ತರಿಸಿ, ಎಂಥ ರುಚಿಯ ಕೋಳಿ ಸಾರು ಮಾಡಿ, 3 ಕೆಜಿ ಕೋಳಿ ಕಟ್ ಮಾಡಿಸ್ಕೊಂಬಂದು, ನಾನು ಸೆಣೆ ನೀರು ಎಲ್ಲ ಉಪ್ಪು ಖಾರ ಎಲ್ಲ ಒಂದ್ಕೆಗೆ ಹಾಕಿ ಗಟ್ಟಿಗೆ ಮಾಡ್ತೀನಿ ಕೋಳಿ ಸಾರ. ಹ್ಞೂ, ಗಟ್ಟಿ ಕೋಳಿ ಸಾರು ಮಾಡಿ ಬಿಡು ಉಣ್ತಾರೆ ಅಂತೇಳಿ ಎಲ್ಲ ಮಾಡಿಕ್ಕಿರೆ ಬರ್ಲೇ ಇಲ್ಲ. ಹ್ಞೂ, ನೋಂಬಲ್ಲ ಹಂಗೆ ಹಿಂಗೆ ಅಂತ ನಾಟಕ ಮಾಡಿರು. ಹ್ಞೂ, ಇಲ್ಲದ ನಾಟಕ ಮಾಡ್ತಾರೆ. ನಾವು ಆ ಪೂಜೆ ಮಾಡ್ಸಿದೀವಿ, ಈ ಪೂಜೆ ಮಾಡ್ಸಿದೀವಿ ಅಂತ ನಾಟಕ ಮಾಡ್ತಾರೆ. ಹ್ಞೂ, ಏನಾಗಲ್ಲ ಬರ್ರಿ ಉಂಡ್ರಿ ಅಂದ್ರೆ ಇಲ್ಲ ನಾವು ಉಂಬಲ್ಲ ಅಂತಾರೆ. ಹ್ಞೂ, ಬರ್ಲೇ ಇಲ್ಲ ಕೊನೆಗೆ. ನೋಡಿ ಈಗಲೂ ಬರ್ರಿ ಕಾಪಿ ಕುಡೀರಿ ಅಂತೆ, ನಂದಿನಿ ಹಾಲು ತರಿಸ್ತೀನಿ ಅರ್ಧ ಲೀಟ್ರ ಅಂತಂದ್ರೆ ಹಾಂ, ಅದಕ್ಕೂ ಬರಲ್ಲ. ಹ್ಞೂ, ಯಾವುದಕ್ಕೂ ಬರಲ್ಲಮ್ಮ ನಮ್ಮ ಮನೆಯಕ್ಕೆ. ಅದಕ್ಕೆ ಮತ್ತೆ ಹ್ಞೂ ನಮ್ಗೆ ಎಣ್ಣನ ಕೊಡ್ಲಾಳು, ನಾವು ನೋಡ್ಕೊಂತೀವಿ. ಹ್ಞೂ, ಬೇಡ, ಅವನ ಮನೆಗೆ ಯಾಕೆ ಕೊಡ್ತಾರೆ? ಅಲ್ಲ, ನಾವಿದ್ದಂಗ್ಲೇನೆಯ ಅವನಿಗೆ ಅವನ ಮಗ್ ಕೊಟ್ರೆ ನಮ್ಗೆ ಎಷ್ಟು ಅಟ್ಟೋರಿ ಯಾಕಿಲ್ಲ? ಹ್ಞೂ, ಹೇಳು, ನೀನೇ ಹೇಳು, ನಮ್ಗೆ ಎಷ್ಟು ಅಟ್ಟೋರಿ ಯಾಕಿಲ್ಲ ಬಗ್ಗೆ ಕೈಯ? ನೂರ್ದಾಗುತ್ತಮ್ಮೆ ಅಂತವ್ರಿಗೆ ಆಗಲಿ ಬೇಜಾರಾಗುತ್ತೆ ನೋಡು, ನನ್ನ ತಮ್ಮನ ಮಗಳನ್ನ ನನ್ನ ಮಗ್ ಕೊಡ್ಲಿಲ್ವಲ್ಲ, ಅವ್ರ ಮಗ್ ಕೊಟ್ರು ಅಮ್ಮಂಗೆ ಆಗುತ್ತೆ. ಹ್ಞೂ.
ಏನಾನ ಬಿಡು, ಮೊದಲೇ ಮದುವೆ ಆಗಿದ್ರೆ ಕೇಳ್ಬೋದಾಗಿತ್ತು, ಎರಡನೇ ಮದುವೆಗಲ್ಲ ಹೆಂಗೆ ಕೇಳೋಣ ಅನ್ನಂಗಾಗುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ? ಹ್ಞೂ, ಅಲ್ಲ ಮದುವೆ ವಿಷಯ ನನಗೆ ಗೊತ್ತಾಯ್ತು, ಅದಕ್ಕೇನೆ ಅತ್ಲಾಗಿತ್ಲಾಗ ಓಡಾಡ್ತಾರೆ. ಹ್ಞೂ, ಇವ್ರು ಬೇರೆ ಇವಾಗ ಗಂಡ ಹೆಂಡತಿ ನೋಡ್ಕೆ ಬರ್ತೀವಿ ಅಂತ ಹೋದ್ಲು. ನಮ್ಮ ಗೊಂಬೆಲ ಹಾಕ ಬೇಡ, ಇವಳು ನಮ್ಮ ಗೊಂಬೆಲೆ ಎಂಬಳು ಅವ್ರ ಮನೇನೆ ಸೊಸೆ. ಹ್ಞೂ, ನಾನೇ ಮುಂದೆ ನಿಂತ್ಕೊಂಡು ಮದುವೆ ಮಾಡಿಸ್ನ ಹಂಗೆ ಹಿಂಗೆ ಅಂತಾಳೆ. ಹ್ಞೂ, ಅವಳ ಮನೆ ಹಾಳಾಗೋಗ. ಹ್ಞೂ, ಎಂತೆಂಥವ್ರು ಇರ್ತಾರ ಜನ. ಥೂ, ಯಾರು ಒಂದು ಇಟ್ಟು ಚೆನ್ನಾಗಿ ಆಗ್ತಾರೆ ಅಂದ್ರೆ ಕೆಡ್ಸಕ್ಕೆ ನೋಡ್ತಿರ್ತಾರೆ. ಎಂಥ ಅಲ್ಕ ಜನಗಳು ಇರ್ತಾರೆ. ನೋಡ್ತಾ ಇರಿ, ಏನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.